ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗ ನಡೆಸಿರತಕ್ಕಂತಹ ಏನೋ ಒಂದು ಕೆ ಎ ಎಸ್ ಪರೀಕ್ಷೆ ಇದೆ. ಈ ಒಂದು ಕೆ ಎ ಎಸ್ ಪರೀಕ್ಷೆ ಏನು ಮೊನ್ನೆ ನಡೆದಿತ್ತು, ಆ ಕೆ ಎ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಿರುವ ಹಾಗೆ ಹಲವಾರು ಲೋಪಗಳು ಇರತಕ್ಕಂಥದ್ದು ಕಂಡು ಬಂದಿರುವಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ಆ, ಬಹುತೇಕ ಅಭ್ಯರ್ಥಿಗಳು ಈ ಒಂದು ಕೆ ಎ ಎಸ್ ಎಕ್ಸಾಮ್ನ ಒಂದು ರೀ ಎಕ್ಸಾಮ್ ಮಾಡಿ ಆ ಕೆ ಎ ಎಸ್ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಲೋಪದೋಷಗಳ ಕಾರಣಕ್ಕಾಗಿ ಆ, ತಾವೆಲ್ಲ ಆ ಒಂದು ಕೆ ಎ ಎಸ್ ಎಕ್ಸಾಮನ್ನು ಮತ್ತೊಂದು ಬಾರಿ ನಡೆಸಿ ಅಂತಕ್ಕಂಥ ಆ, ಒಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಅಭ್ಯರ್ಥಿಗಳು ನಿರ್ಧಾರ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಇಲ್ಲಿ ನೋಡಬಹುದು, ಏನು ಕಳೆದ ಒಂದು ಕೆ ಎ ಎಸ್ ಪರೀಕ್ಷೆ ನಡೆದಿತ್ತು ಇಪ್ಪತ್ತೇಳನೇ ತಾರೀಕಿಗೆ. ಆ ಒಂದು ಆ, ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಈ ಕನ್ನಡೀಕರಣ ಮಾಡುವ ಸಂದರ್ಭದಲ್ಲಿ ಗೊಂದಲ ಉಂಟಾಗಿರ್ತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಗಮನಿಸಿರ್ಬೋದು. ಸೊ ಹಾಗಾಗಿ ಆ, ಸೋಮವಾರ ಒಂದು ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ಈ ಒಂದು ಪ್ರತಿಭಟನೆ ಬಿಸಿಯನ್ನು ಕೆ ಪಿ ಎಸ್ ಸಿಗೆ ಮುಟ್ಟಿಸಬೇಕು ಅಂತಕ್ಕಂಥ ತೀರ್ಮಾನವನ್ನು ಅಭ್ಯರ್ಥಿಗಳು ಕೈಗೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಸೋಮವಾರ ಈ ಕೆ ಎ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಿರುವ ಹಾಗೆ ಒಂದು ಪ್ರತಿಭಟನೆ ಆಗ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಿರುವಂತಹ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ನಾನು ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಸೊ ಯಾರಾದರೂ ಪಾಲ್ಗೊಳ್ಳೋರು ಪಾಲ್ಗೊಳ್ಬೋದು ಸ್ನೇಹಿತರೆ. ಆ, ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋನ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋನೊಂದಿಗೆ ಭೇಟಿ ಆಗ್ತೇನೆ. ಧನ್ಯವಾದ, ಶುಭ ದಿನ.